ಅವರೆಲ್ಲರ ಲೈಫಲ್ಲಿ ಒಂದು ಯೂ ಟರ್ನ್ ಇದೆ ಅಂದರೆ ಅದು ದೇವರಿಂದ ಅನ್ನೋದು ನನ್ನ ಪೂರ್ಣ ನಂಬಿಕೆ. ಆ ಮನೋಶುದ್ಧಿಯಿಂದ ಮಾಡಿದರೆ ಖಂಡಿತ ಭಗವಂತ ಇವತ್ತು ಕೇಳ್ತಾನೆ, ನಾಳೆಯೂ ಕೇಳ್ತಾನೆ, ಈಗಲೂ ಕೇಳ್ತಾನೆ, ನಿನ್ನೆಯೂ ಕೇಳಿದ್ದ. ಫಸ್ಟು ನಾವು ದೇವರ ತಾಕತ್ತೇನು ಅಂತ ತಿಳ್ಕೊಳ್ಬೇಕು, ದೇವರ ನಂಬಿಕೆ ಏನು. ಅವರೆಲ್ಲರ ಜೀವನವನ್ನು ರಾಯರೇನೆಲ್ಲ ಇದಿಷ್ಟು ಅರ್ಥ ಆದಾಗ ದೇವರ ಪ್ರಾರ್ಥನೆ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದು ಇವತ್ತಿನ ಪ್ರಶ್ನೆ. ದೇವರ ಪ್ರಾರ್ಥನೆ ಕೆಲಸ ಮಾಡುತ್ತಾ ಅಂತ. ಫಸ್ಟು ನಾವು ದೇವರ ತಾಕತ್ತೇನು ಅಂತ ತಿಳ್ಕೊಳ್ಬೇಕು, ದೇವರ ನಂಬಿಕೆ ಏನು. ದಿವೀತಿ ದೇವಃ ಅಂತ ಬೆಳಕು. ಆ ಬೆಳಕು ಫಾರಮ್ ತಗೊಂಡು ಈ ಸೃಷ್ಟಿಯೆಲ್ಲ ಆಗಿತ್ತು. ಪಂಚಭೂತಗಳ ಮೂಲ ಯಾವುದು? ಬೆಳಕು. ಆಕಾಶದ ಆಚೆ ಇರುವುದು ಇನ್ಫೈನೈಟ್ ಆಕಾಶ, ಅದರ ಆಚೆ ಇರುವುದು ಯಾವುದು? ಬೆಳಕು. ಆ ಆಕಾಶದ ಕೆಳಗಿನ ಅಸ್ತಿತ್ವಗಳು ಯಾವುದೆಲ್ಲ ಅಂದರೆ ನೀರು, ಭೂಮಿ, ಅಗ್ನಿ ಮತ್ತು ವಾಯು. ಈ ಐದರ ಬೇಸ್ಮೆಂಟೇ ಬೆಳಕು, ಅದನ್ನೇ ದೇವರಂತ ಹೇಳ್ತೀವಿ. ಈ ಸೃಷ್ಟಿಯ ಎಲ್ಲ ಭೂಮಂಡಲಗಳ ಡಿಸೆಕ್ಟ್ ಮಾಡಿದರೆ will get five element, ಪಂಚಭೂತಗಳು ಸಿಗ್ತವೆ. ಈ ಪಂಚಭೂತಗಳನ್ನು ಭಗವಂತ ತನ್ನ ಆಟೋಮಿಕ್ ಸೈನ್ಸಲ್ಲಿ ಜೋಡಿಸಿ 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 ಅಣುವಿಜ್ಞಾನದಲ್ಲಿ ಇದನ್ನೆಲ್ಲ ರೆಡಿ ಮಾಡಿಟ್ಟಾನೆ. ಹಾಗಿದ್ದಾಗ ದೇವರ ಸರ್ವವ್ಯಾಪಕತ್ವ ಪ್ರೂವ್ ಆಯ್ತಲ್ಲಿ. ಮತ್ತು ಭಗವಂತನಿಗೆ ಅರ್ಥ ಆಗದ ಭಾಷೆ ಇಲ್ಲ. ಯಾಕೆ? ಅವ ಶುರು ಅಕ್ಷರ ಬ್ರಹ್ಮದಿಂದ ಶುರು ಮಾಡಿದ್ದಂತೆ, ಓಂಕಾರದಿಂದ. ಅದರ ಎಕ್ಸ್ಪ್ಯಾನ್ಷನ್ ಸ್ಯಾನ್ಸ್ಕ್ರಿಟ್, ಅದರ ಎಕ್ಸ್ಪ್ಯಾನ್ಷನ್ ಪ್ರಾಕೃತ, ಅದರ ಎಕ್ಸ್ಪ್ಯಾನ್ಷನ್ ಉಳಿದೆಲ್ಲ ಭಾಷೆಗಳು. ಹಾಗಾಗಿ ಸಂಸ್ಕೃತವನ್ನು ಮಾತೃಭಾಷೆ, ದೇವನಾಗರಿ ಭಾಷೆ ಅದರ ಹೆಸರೇ ಹೇಳುತ್ತೆ, ದೇವರ ನಗರಿಯ ಭಾಷೆ, ನಗರದ ಭಾಷೆ. ಹಾಗಾಗಿ ನೀವೆಲ್ಲ ಭಾಷೆ, ಅದು ಯಾವುದೇ ದೇಶದ ಭಾಷೆ ಇದ್ದರೂ ಅದರಲ್ಲಿ ಸಂಸ್ಕೃತ ಶಬ್ದಗಳು ಸಿಗ್ತದೆ. ಹ್ಞೂ ಹಾಗಾಗಿ ಈ ಅಂಬ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಅಂಬ ಅನ್ನೋದು ಸ್ಯಾನ್ಸ್ಕ್ರಿಟಲ್ಲಿ ತಾಯಿ ಅಂತ ಅರ್ಥ. ಸೊ ಅವನು ಸರ್ವಜ್ಞ ಅಂತ ಆಯ್ತು ಅಲ್ಲಿಗೆ. ಸರ್ವವ್ಯಾಪಕತ್ವ ಆಯಿತು, ಸರ್ವಜ್ಞ ಆಯಿತು. ನೆಕ್ಸ್ಟು ಸರ್ವಶಕ್ತ. ನಾವೇನೇನೋ ಕಟ್ಟಿಟ್ಟಿರ್ತೀವಿ, ಭಗವಂತನ ತಾಕತ್ತಲ್ಲೊಂದು ಸುನಾಮಿ ಬರೆಸಿ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾನೆ. ಅದು ಅವನ ಸರ್ವಶಕ್ತತ್ವವನ್ನು ಪ್ರೂವ್ ಮಾಡ್ತದೆ ಅಲ್ವಾ? ನಾವು ಏನೇನೇ ಕಟ್ಬೋದು, ಎಂತೆಂಥ ಜಪಾನಲ್ಲಿ ಸುನಾಮಿ ಬರ್ಬೇಕಾದ್ರೆ ಅವರಷ್ಟು ಬುದ್ಧಿಜೀವಿಗಳು, ಶ್ರಮಜೀವಿಗಳು ಯಾರಿರಲಿಲ್ಲ. ಅವರ ಎಲ್ಲ ಕಾನ್ಸೆಪ್ಚುಯಲ್ ತಾಕತ್ತು, ಫಿನಾನ್ಷಿಯಲ್ ತಾಕತ್ತು ಎಲ್ಲರೂ ಜಪಾನ್ ಅವರು ಅಪ್ಲೈ ಮಾಡಿದರು. ಅದನ್ನೊಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಭಗವಂತ ತನ್ನ ಒಂದು ಅಂಗದಿಂದ, ಪಂಚಭೂತಗಳ ಅವನಿಗೆ ಐದು ಅಂಗ ಅಂತ, ಶಿವನಿಗೆ ಐದು ಮುಖ ಅಂತೀವಿ ನಾವು. ವಾಯುತತ್ವ, ಅಗ್ನಿತತ್ವ, ಜಲತತ್ವ, ಪೃಥ್ವಿತತ್ವ, ಆಕಾಶ ತತ್ವ. ಈ ಐದು ತತ್ವಗಳು ಶಿವನ ಐದು ಮುಖಗಳು. ಆ ಒಂದು ಮುಖದಲ್ಲಿ ಉಗ್ರತ್ವ ಬಂದರೆ ಸೃಷ್ಟಿ ನಾಶ ಆಗ್ತದೆ, ಅದು ಅವನ ಸರ್ವಶಕ್ತತ್ವ. ಮತ್ತು ನೀವೆಷ್ಟೋ ಜನ ನೋಡ್ಬೋದು, ಹಿಂದಿನ ಪುರಾಣಗಳಲ್ಲಿ ಭಕ್ತರ ಮೂಲಕ ಭಗವಂತ ಎಕ್ಸಾಂಪಲ್ ಬೆಸ್ಟ್ ಅಂತ ಕಾಣುತ್ತೆ. ಕಣ್ಣಿಲ್ಲದವರಿಗೆ ಕಣ್ಣು ಬರೆಸಿದ್ರು ರಾಯರು, ಕುಂಟನಿಗೆ ಕಾಲು ಬರೆಸಿದ್ರು. ಎಷ್ಟೋ ಜನ ಈಗಲೇ ಇರೋ ಪ್ರಾಕ್ಟಿಕಲಿ ಜಗ್ಗೇಶ್ ಇರ್ಬೋದು, ಸುಮಾರು ಜನ ರಜನಿಕಾಂತ್ ಇರ್ಬೋದು, ಸುಧಾಮೂರ್ತಿ ಇರ್ಬೋದು, ಅವರೆಲ್ಲ ಏನು ಪೆದ್ರಲ್ಲ, ಎಲ್ಲ ದೊಡ್ಡ ದೊಡ್ಡ ರಂಗಭೂಮಿಕೆಯಲ್ಲಿರೋರು, ಒಬ್ಬರು ಎಂ ಪಿಯಲ್ಲಿರೋರು, ಒಬ್ಬರು ಇನ್ಫೋಸಿಸಿನ ಹೆಡ್ಡು. ಅವರೆಲ್ಲರ ಜೀವನವನ್ನು ರಾಯರೇನೆಲ್ಲ ರಾಮನ ತಪೋಬಲದಿಂದ, ರಾಮನ ತಪೋಬಲದ ಮಂತ್ರಾಕ್ಷತೆಯಿಂದ ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ಕೊಟ್ಟಿದ್ದ. ಅರ್ಜುನ್ ಸರ್ಜಾ ಇರ್ಬೋದು. ಅವರೆಲ್ಲರ ಲೈಫಲ್ಲಿ ಒಂದು ಯೂ ಟರ್ನ್ ಇದೆ ಅಂದರೆ ಅದು ದೇವರಿಂದ ಅನ್ನೋದು ನನ್ನ ಪೂರ್ಣ ನಂಬಿಕೆ. ಮೋದಿಜಿಯವರ ಕೇದಾರದ ಪ್ರಾರ್ಥನೆ ಇರ್ಬೋದು. ಅವರೇನು ಶುರು ಮಾಡೋ ಮೊದಲು ಕೇದಾರದ ಶಿವನಿಗೆ ಪ್ರೇಯರ್ ಮಾಡ್ತಾರೆ. ಅದೇ ಥರ ಬೇರೆ ಧರ್ಮದಲ್ಲಿ ನೋಡಿದರೆ ಸೆಂಟ್ ಲಾರೆನ್ಸ್, ಸೆಂಟ್ ಆಂಟೋನಿ, ಮತ್ತು ಸೆಂಟ್ ಪೀಟರ್, ಮತ್ತು ಜೀಸಸ್, ಅದು ಆ ಧರ್ಮದಲ್ಲಿರೋ ಭಕ್ತಿಯ ತಾಕತ್ತನ್ನು ತೋರಿಸ್ತವ್ರು. ಮತ್ತು ಇನ್ನೂ ಮುಂದೆ ಹೋದರೆ ಶಿರಡಿ ಅವರ ಎಕ್ಸಾಂಪಲ್ ತಗೊಳ್ಬೋದು. ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಎಲ್ಲರೂ ನಾವು ನೋಡಿದ ಹಾಗೆ ನೀಮ್ ಕರೋಲಿ ಬಾಬಾ, ಫೇಸ್ಬುಕ್ ಓನರನ್ನು ಹಣೆ ಬರ ಬದಲಾಯಿಸ್ತವ್ರು ಅವ್ರು. ನಮ್ಮ ಎದುರುಗಡೆ ಇದ್ದವರು. ಮಾತಾ ಮಾಣಿಕೇಶ್ವರಿ ಆಹಾರವೇ ಇಲ್ಲದೆ ಬದುಕ್ತಾ ಇದ್ದವಳು, ನಮ್ಮ ಕಣ್ಣೆದುರುಗಡೆ ಇದ್ದವಳು ಈ ಕಾಲಘಟ್ಟದಲ್ಲಿ. ಸಿದ್ಧಗಂಗಾ ಶ್ರೀಗಳು ಇನ್ನೂ ಬೆಸ್ಟ್ ಎಕ್ಸಾಂಪಲ್. ಪ್ಯಾಂಕ್ರಿಯಾಸೇ ಹೋಗಿತ್ತು ಅವ್ರದ್ದು. ಪ್ಯಾಂಕ್ ಪಿತ್ತಕೋಶ ಇಲ್ಲದೆ ಬದುಕೋದು ಕಷ್ಟ, ಮೂರು ವರ್ಷ ಎಕ್ಸ್ಟ್ರಾ ಬದುಕಿದ್ರು ಅವ್ರು ಪಿತ್ತಕೋಶ ಇಲ್ಲದೆ. ಎಷ್ಟೋ ಜನ ಯೋಗಿಗಳು ಆಹಾರ ನೀರು ಇಲ್ಲದೆ ಬದುಕೋರು ಹಿಮಾಲಯದಲ್ಲಿ ಎಷ್ಟೋ ಜನ ಇದ್ದಾರೆ. ಭಗವಂತನ ಅನುಗ್ರಹಕ್ಕೆ ಅಷ್ಟು ತಾಕತ್ತು ಅಂದಮೇಲೆ ಭಗವಂತನಿಗೆ ಎಷ್ಟು ತಾಕತ್ತಿರ್ಬೋದು ಇದು ಸಿಂಪಲ್ ಲಾಜಿಕ್. ಇದಿಷ್ಟು ಅರ್ಥ ಆದಾಗ ದೇವರ ಪ್ರಾರ್ಥನೆ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದು ಒಂದು. ದೇವರ ಅನ್ನೋದು ಒಂದು ಕರೆಂಟು, ಸ್ವಿಚ್ ಅನ್ನೋದು ನಮ್ಮ ನಂಬಿಕೆ. ನಮ್ಮ ನಂಬಿಕೆಯನ್ನು ಮನಸ್ಸು ಅನ್ನೋ ಹೋಗಿ ಅದು ಸ್ವಿಚ್ ಹಾಕಿದರೆ ಅದು ವರ್ಕ್ ಆಗೋದು. ಹತ್ತುತ್ತಾ ಬಲ್ಪ್ ಕರೆಕ್ಟ್ ಒತ್ತಿದ್ರೆ? ಯಾವುದೋ ಸ್ವಿಚ್ಚಿಗೆ ಯಾವುದೋ ಒತ್ತಿದ್ರೆ ಹತ್ತೋದಿಲ್ಲ, ಕರೆಕ್ಟ್ ಒತ್ತಿದ್ರೆ ಸ್ವಿಚ್ ಹತ್ತುತ್ತೆ ಪ್ರಾಪರ್ ಮ್ಯಾನರಲ್ಲಿ. ಕ್ರಮ ಪ್ರಕಾರ ಪ್ರೇಯರ್ ಮಾಡಿದರೆ, ಆ ಮನೋಶುದ್ಧಿಯಿಂದ ಮಾಡಿದರೆ ಖಂಡಿತ ಭಗವಂತ ಇವತ್ತೂ ಕೇಳ್ತಾನೆ, ನಾಳೆಯೂ ಕೇಳ್ತಾನೆ, ಈಗಲೂ ಕೇಳ್ತಾನೆ, ನಿನ್ನೆಯೂ ಕೇಳಿದ್ದ. ಕನಕದಾಸರ ಪ್ರಾರ್ಥನೆಗೆ ಕೃಷ್ಣನೇ ತಿರುಗಿ ನಿಂತ, ಜಾತಿ ನೋಡಲಿಲ್ಲ ಅವನು.
ಹ್ಮ್ ವಾದಿರಾಜರ ಪ್ರಾರ್ಥನೆಗೆ ವೈಕುಂಠದಿಂದ ವಿಮಾನವೇ ಬಂತು. ಹ್ಮ್ ರಾಮಾನುಜರ ಪ್ರಾರ್ಥನೆಗೆ ತಿರುಮಲದಲ್ಲಿ ಶ್ರೀನಿವಾಸ ನಿಂತ. ಭಗವತ್ಪಾದರ ಪ್ರಾರ್ಥನೆಗೆ ಕಾಮಾಕ್ಷಿ ಶ್ರೀಚಕ್ರದಲ್ಲಿ ಬಂದು ಕೂತ್ಕೊಂಡ್ರು. ಮೀನಾಕ್ಷಿ ಪಗಡೆ ಆಡಿದ್ರು. ಹಾಗೆ ಎಷ್ಟೋ ಎಕ್ಸಾಂಪಲ್ ಇಸ್ಲಾಮಲ್ಲೂ ಮೋಸಸ್ ಮತ್ತು ಪೈಗಂಬರ್ ಅವರೆಲ್ಲ ಅವರ ಪ್ರೇಯರ್ನ ತಾಕತ್ತು ತೋರಿಸಿದ್ದಾರೆ ಅಲ್ವಾ? ಇದು ಯಾರೂ ಬರ್ಲಿಕ್ಕಾಗ್ದಿದ್ದನ್ನು ಬೇಡರ ಕಣ್ಣಪ್ಪ, ಇವರಿಗೆ ಈ ಶಾಸ್ತ್ರ ಪ್ರಾರ್ಥನೆ ಅಲ್ಲಿ ಅವ ಶ್ರದ್ಧೆಯಿಂದ ಕಣ್ಣು ಕತ್ತಿ ಕಣ್ಣು ಕಿತ್ತಿಟ್ಟ. ಕಾಳಹಸ್ತಿ ಇವತ್ತು ಉಂಟು ಕಣ್ಣೆದುರುಗಡೆ. ನಾವು ಅದೊಂದು ರೀಲ್ ಅಂತ ಹೇಳ್ಬೋದು, ಉಂಟು ಕಣ್ಣೆದುರುಗಡೆ ಉಂಟು. ವಾನರರ ರಾಮನಾಮ ಹೇಳಿ ಮಂಗಗಳಿಗೆ ಶಾಸ್ತ್ರ ಗೊತ್ತಿರಲಿಲ್ಲ. ರಾಮನಾಮ ಬರೆದು ಭಕ್ತಿಯಿಂದ ಆ ಕಲ್ಲನ್ನು ನೀರಿಗೆ ಬಿಟ್ರಂತೆ. ಇವತ್ತು ಆ ಸೇತುವೆ ಎಂಥ ಸುನಾಮಿಗೂ ಅಲ್ಲಾಡದೆ ರಾಮೇಶ್ವರದಲ್ಲಿ ಪ್ರಾಕ್ಟಿಕಲಿ ನಮ್ಮ ಕಣ್ಣೆದುರುಗಡೆ ಇದೆ. ಇವತ್ತು ಜನ ಹೋಗಿ ಅದನ್ನು ವಿಸ್ಕಾಸಿಟಿ ಅಂತ ಹೇಳ್ಬೋದು, ಇವತ್ತು ಆನ್ಸರ್ ಹುಡುಕ್ಲಿಲ್ಲ. ಸೊ ಇದೆಲ್ಲ ದೇವರ ಅಸ್ತಿತ್ವವನ್ನು ತೋರಿಸುತ್ತೆ. ಕೇದಾರದಲ್ಲಿ ಅಂಥ ಫ್ಲಡ್ ಬಂದಾಗ ಒಂದೇ ಒಂದು ಬಂಡೆ ಬಂದು ಇಡೀ ಶಿವನ ದೇವಸ್ಥಾನನ ಪ್ರೊಟೆಕ್ಟ್ ಮಾಡುತ್ತಲ್ಲ, ಯಾರು ತಂದಿಟ್ಟಿದ್ದದನ್ನು? ತಂದಿಟ್ಟಿದ್ದು ಯಾರು? ಇದೆಲ್ಲ ನಮ್ಮ ಈ ನಾಲ್ಕೈದು ವರ್ಷದ ಎಕ್ಸ್ ಎಕ್ಸಾಂಪಲ್ಸ್. ಸೊ ಇದನ್ನು ನೋಡಿದಾಗ ನಮಗೆ ಭಗವಂತನ ಅಸ್ತಿತ್ವ ಏನು ಅಂತ ಗೊತ್ತಾಗ್ತದೆ. ಇನ್ನೊಂದು, ನಮ್ಮ ಎದೆ ಬಡಿತಾ ಇದೆ, ಕಣ್ಣಿಗೆ ದೃಷ್ಟಿ ಇದೆ, ಕಿವಿ ಕೇಳಿಸ್ಕೊಳ್ತಾ ಇದೆ. ಯಾರು ಇದಕ್ಕೆಲ್ಲ ಈ ಆಜ್ಞೆ ಮಾಡಿರೋದು? ಕೂದಲಿಲ್ಲೇ ಬೆಳಿಬೇಕು, ಅದು ಕಪ್ಪು ಭರಣವೇ ಇರಬೇಕು. ಯಾಕೆ ಕೂದಲಿಲ್ಲೆಲ್ಲ ಬೆಳಿಬೋದಲ್ಲ ವಿಪರೀತ? ಹ್ಞೂ ತಿಂದದ್ದು ಇಷ್ಟೇ ಗಂಟೆಗೆ ಅರಗಬೇಕು, ಅದರಲ್ಲಿ ಇಷ್ಟು ಭಾಗ ಮೇಧಸ್ಸಾಗಬೇಕು, ಇಷ್ಟು ಭಾಗ ರಕ್ತ ಆಗಬೇಕು, ಇಷ್ಟು ಭಾಗ ವೀರ್ಯ ಆಗಬೇಕು, ಇಷ್ಟು ಭಾಗ ಯೂರಿನ್ ಆಗಬೇಕು, ಇಷ್ಟು ಭಾಗ ಸ್ವೆಟ್ಟಾಗಿ ಹೊರಗೆ ಹೋಗಬೇಕು. ಪ್ರತಿ ಜೀವದೊಳಗೆ ದೇಹದೊಳಗೆ ಕೂತು ಒಂದು ಬೆಳಕು ಕೆಲಸ ಮಾಡ್ತಾ ಇದೆ. ಅದೇ ಬೆಳಕು ಮಹಾಬೆಳಕಾಗಿ ಪ್ರಪಂಚದಲ್ಲೂ ಕೆಲಸ ಮಾಡ್ತಿದೆ. ಎರಡೂ ಬೆಳಕೇ. ಈ ಬೆಳಕು ಹೋದರೆ ಇದು ಹೆಣ, ಆ ಬೆಳಕು ಹೋದರೆ ಮಹಾಪ್ರಳಯ. ಈ ಬೆಳಕಿನ ರಹಸ್ಯ ಗೊತ್ತಿದ್ದವನು ದೇವರಿಲ್ಲ, ಬೆಳಕು ಕಣ್ಣೆದುರುಗಡೆ ಉಂಟು, ನಮ್ಮೊಳಗೂ ಉಂಟು ಹೊರಗೂ ಉಂಟು. ಇದನ್ನೇ ಕನಕದಾಸರು ಹೇಳಿದ್, ನೀ ಮಾಯೆಯೊಳಗೋ ಕೃಷ್ಣ ಮಾಯೆ ನಿನ್ನೊಳಗು, ನೀ ದೇಹದೊಳಗೋ ಕೃಷ್ಣ ದೇಹ ನಿನ್ನೊಳಗು. ದೇಹದೊಳಗೂ ಅವನಿದ್ದಾನೆ. ಅವರು ಅದಕ್ಕೆ ಹೇಳಿದ್ದು, ನೀ ದೇಹದೊಳಗು, ನಿನ್ನೊಳು ದೇಹವು. ಸೃಷ್ಟಿಯಿಂದ ನೋಡಿದರೆ ಅಖಂಡವಾಗಿ ಮಹಾ ಬೆಳಕಿದೆ ಹೊರಗು, ದೇಹ ಅದರೊಳಗುಂಟು. ಹ್ಮ್ ಮಾಯೆ ಇದು ಮಾಯೆ ಅಂದರೆ ಅದರೊಳಗಿದ್ದಾನೆ. ಮಾಯೆ ನಿನ್ನೊಳಗು ಅಂದರೆ ಅವನನ್ನು ಅಖಂಡ ನೋಡಿದರೆ ನನ್ನ ದೇಹನೂ ಮಾಯೆ ಅವನೊಳಗಿದೆ.
ಇದು ಕಾನ್ಸೆಪ್ಚುಯಲ್. ಇದನ್ನು ನಮ್ ಇದನ್ನು ಕ್ಲೀನ್ ತಿಳ್ಕೊಂಡ್ರೆ ದೇವರ ಪ್ರಾರ್ಥನೆ ಖಂಡಿತ ವರ್ಕ್ ಆಗುತ್ತೇನೋ, ಕಾಮನ್ ಸೆನ್ಸ್ ವರ್ಕ್ ಆಗ್ತದೆ. ಮತ್ತು ಪ್ರಾರ್ಥನೆಯಲ್ಲಿ ಶಾಸ್ತ್ರಕ್ಕಿಂತ ಶ್ರದ್ಧೆ ಮುಖ್ಯ ಅನ್ನೋದು ನನ್ನ ನಂಬಿಕೆ. ನೀವು ಹೇಗೆ ಕರೀರಿ, ಕರೆಯೋ ವಿಧಾನ ಮುಖ್ಯ ಬಿಟ್ಟರೆ ಕರೆಯೋ ವಿಧಾನದಲ್ಲಿರೋ ಶ್ರದ್ಧೆ ಇನ್ನೂ ಮುಖ್ಯ. ಹ್ಮ್? ಹಾಗಾಗಿ ಭಗವಂತ ಶಾಸ್ತ್ರಪ್ರಿಯ ಅನ್ನೋಕ್ಕಿಂತ ಭಗವಂತ ಭಾವಪ್ರಿಯ, ಭಕ್ತಿಪ್ರಿಯ. ಭಕ್ತಿ ಅಂದರೆ ಒಂದು ಪ್ರೇಯಸಿಯ ಅಥವಾ ಪ್ರೇಯಸನ ಮೇಲೆ ಪ್ರೇಯಸಿಗಿರೋ ನಂಬಿಕೆ ಹೇಗಿರುತ್ತೋ ಭಗವಂತನ ಮೇಲೆ ಭಕ್ತನಿಗೆ ಅದೇ ನಂಬಿಕೆ ಇರ್ತದೆ. ಹ್ಮ್? ಒಬ್ಳು ಪ್ರೇಯಸಿ ಒಬ್ಬನ ನಂಬಿ ಮನೆ ಬಿಟ್ಟು ಬರ್ತಾಳಲ್ಲ, ಹಾಗೆ ಭಗವಂತನ ನಂಬಿ ಪ್ರಪಂಚ ಬಿಡುವುದು ಸನ್ಯಾಸ. ನನ್ನನ್ನು ಕಾಣದವರ ಎಷ್ಟು ಕಾಯ್ಲಿಕ್ಕಾಗಲಿಲ್ಲ, ಕಾಣದವನನ್ನು ನಂಬಿ ಹೋಗುವುದು ಹೇಗೆ ಅಂತ ಅಕ್ಕ ಮಹಾದೇವಿ ಹೇಳಿದ. ಕಾಣುವವನಿಗಿಂತ ಕಾಣದವನಿಗೆ ರಕ್ಷಣೆ ಕೊಡೋದು ಜಾಸ್ತಿ.